ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ 8. ತಲೆ ತಗ್ಗಿಸಿ ಕುಳಿತಿದ್ದ ನೈಋತ್ಯ ಕಣ್ಣಿಂದ ಜಾರುತ್ತಿತ್ತು ಕಣ್ಣೀರು. ಅದನ್ನು ತೊಡೆದುಕೊಳ್ಳುವ ಗೋಜಿಗೂ ಹೋಗದೆ, ಏನಾದರೂ ಆಗಲಿ, ಬೇಕಾದರೆ ಈ ಪ್ರಾಣವೇ ಹೋಗಲಿ, ಈ ಹಸೆಮಣೆ ನನ್ನ ಪಾಲಿನ ಯಮದೂತ ಆಗಿರಲಿ, ನನ್ನ ಶತ್ರುವಿಗೂ ಈ ಪರಿಸ್ಥಿತಿ ಕೊಡಬೇಡ ಭಗವಂತ ಎಂದು ಬೇಡಿಕೊಳ್ಳುತ್ತಿದ್ದವಳ ಕಿವಿಗೆ ಬಿದ್ದಿತ್ತು ಗಟ್ಟಿಮೇಳ ಎನ್ನುವ ಸದ್ದು. ಕತ್ತು ಬಗ್ಗಿಸಿ ಕೂತವಳ ಕೊರಳಲ್ಲಿ ಬಿದ್ದಿತ್ತು ಅರಿಶಿಣದ ದಾರದ ಜೊತೆ ಇರುವ ಮಾಂಗಲ್ಯ. ಈಗವಳು ನೈಋತ್ಯ ನಕುಲ್ ಆಗಿ ಬದಲಾಗಿದ್ದಳು. ತನ್ನ ಕೊರಳಲ್ಲಿ ತೂಗುತ್ತಿದ್ದ ಮಾಂಗಲ್ಯ ನೋಡಿದ ನೈಋತ್ಯ ಅದರ ವಾರಸುದಾರ ಯಾರು ಎಂದು ತಿರುಗಿ ನೋಡಲು ನಕುಲ್ ಕೃತಕ ಮಂದಹಾಸ ಬೀರುತ್ತಾ ಕುಳಿತಿದ್ದ. ಇದನ್ನೆಲ್ಲ ಬಿಟ್ಟ ಕಣ್ಣು ಬಿಟ್ಟಂತೆ ಮೂಕ ಪ್ರೇಕ್ಷಕರಂತೆ ನೋಡುವ ಸರದಿ ಅಲ್ಲಿದ್ದವರದ್ದಾಗಿತ್ತು. ಏನೊಂದು ಅರಿಯದ ಪರಿಸ್ಥಿತಿ ನೈಋತ್ಯದಾಗಿತ್ತು. ತಾಳಿ ಕಟ್ಟಿ ಅಗ್ನಿಸಾಕ್ಷಿಯಾಗಿ ಹೆಂಡತಿಯೆಂದು ಸ್ವೀಕರಿಸಿ ಅವಳ ಕೈ ಹಿಡಿದ ನಕುಲ್ ಮಂಟಪದಿಂದ ಕೆಳಗೆ ಇಳಿದು ಸದಾಶಿವನ ಎದುರು ನಿಂತು, ಈಗ ಇವಳು ನನ್ನ ಹೆಂಡತಿ, ಸಮಸ್ಯೆ ಅನ್ನುವುದು ಅವಳನ್ನು ಮುಟ್ಟಬೇಕು ಅಂದರೆ ಅದು ನನ್ನನ್ನು ದಾಟಿ ಮುಂದೆ ಹೋಗಬೇಕು ಎಂದು ಹೇಳುತ್ತಾ ಹಿಡಿದ ಕೈ ಸಡಿಲಿಸದೆ ನೇರ ತನ್ನ ಕಾರಿಗೆ ಅವಳನ್ನು ಕೂರಿಸಿ ಯಾರ ಮಾತಿಗೂ ಅವಕಾಶ ಕೊಡದೆ ಅಲ್ಲಿಂದ ಹೋಗಿದ್ದ. ಕಾರಿನಲ್ಲಿ ಕೂಡ ಒಂದು ಮಾತನಾಡದೆ ಸುಮ್ಮನೆ ಕುಳಿತು ಮನೆ ತಲುಪಿದ್ದ. ನಕುಲ್ ಕಾರಿಂದ ಇಳಿದು ಅವಳ ಕೈ ಹಿಡಿದು ಬಾಗಿಲ ಬಳಿ ನಿಂತ. ಶಾರದಮ್ಮನಿಗೆ ಮೊದಲೇ ಸುಹಾಸ್ ಕರೆ ಮಾಡಿ ನಡೆದ ವಿಷಯ ತಿಳಿಸಿದ್ದರಿಂದ ನೈಋತ್ಯಾಳನ್ನು ಮನೆ ತುಂಬಿಸಿಕೊಳ್ಳಲು ತಯಾರಿ ನಡೆಸಿದ್ದರು. ಅಕ್ಕಪಕ್ಕ ಮನೆಯ ಹೆಂಗಸರನ್ನು ಕರೆಸಿ ನವದಂಪತಿಗಳಿಗೆ ಆರತಿ ಮಾಡಿ ಬಾಗಿಲ ಮೇಲೆ ಸೇರನ್ನು ಇಟ್ಟು ಅದಕ್ಕೆ ಅಕ್ಕಿ ಬೆಲ್ಲ ಇಟ್ಟು ಶಾಸ್ತ್ರದ ಪ್ರಕಾರವೇ ಮನೆ ತುಂಬಿಸಿಕೊಂಡಿದ್ದರು. ಒಳಬಂದ ನಂತರ ನಕುಲ್ ಫ್ರೆಶ್ ಆಗಲು ರೂಮ್ ಹೊಕ್ಕರೆ ಅಜ್ಜಿ ನೈಋತ್ಯಾಳನ್ನು ತನ್ನ ರೂಮಿಗೆ ಕರೆತಂದು ಫ್ರೆಶ್ ಆಗಲು ತಿಳಿಸಿ ಕಬೋರ್ಡಿಂದ ತಿಳಿ ಗುಲಾಬಿ ಬಣ್ಣದ ಸೀರೆಯೊಂದನ್ನು ನೀಡಿ ದೇವರ ಮನೆ ಬಳಿ ಬಂದು ನೈಋತ್ಯ ಕೈನಿಂದ ಪೂಜೆ ಮಾಡಿಸಿ ಹಾಗೆಯೇ ಅಡುಗೆ ಮನೆಗೆ ಕರೆತಂದು ಸಿಹಿ ಅಡುಗೆ ಮಾಡಿಸಿ ಎಲ್ಲರನ್ನು ಊಟಕ್ಕೆ ಕರೆದುಕೊಂಡು ಬರಲು ನಿಂಗಮ್ಮನನ್ನು ಕಳಿಸಿತ್ತು ನಕುಲ್ ಅಜ್ಜಿ. ಎಲ್ಲರೂ ಮೌನವಾಗಿ ಬಡಿಸಿದ್ದ ಊಟವನ್ನು ತಿಂದು ಹೊರಟಾಗ ಸಹನ ಮಾತ್ರ ಕೋಪದಿಂದ ನೈಋತ್ಯ ಮುಖ ನೋಡುತ್ತಾ ಕಾಲನ್ನು ಜೋರಾಗಿ ನೆಲಕ್ಕೆ ಅಪ್ಪಳಿಸಿ ವ್ಯಂಗ್ಯ ನಗು ನಗುತ್ತಾ ಹೋಗಿದ್ದಳು. ಅದರ ಅರ್ಥ ನಿನಗೆ ನರಕ ಹೇಗಿದೆ ಅನ್ನೋದನ್ನ ಇಲ್ಲೇ ತೋರಿಸ್ತೀನಿ ಅನ್ನುವ ಹಾಗಿತ್ತು ಅವಳ ಮುಖಚರ್ಯೆ. ನಾನು ಊಟ ಮುಗಿಸಿ ವಿಧಿ ರೂಮಲ್ಲಿ ಕುಳಿತು ಮಗುವಿನ ತಲೆ ತಟ್ಟುತ್ತಾ ಅಲ್ಲಿಗೆ ಬಂದವರೇ ನನ್ನ ಭುಜವಿಡಿದು ಮೇಲೆತ್ತಿ ತನಗೆಲ್ಲೂ ನೆಲೆ ಇಲ್ಲ ಎಂದು ಯೋಚಿಸುತ್ತಾ ಇದ್ದ ನೈಋತ್ಯ ಬಳಿ ಬಂದ ಅಜ್ಜಿ, ನಿನಗೋಸ್ಕರ ಈ ಪುರೋಹಿತ್ ಮನೆ ಯಾವಾಗಲೂ ತೆರೆದಿರುತ್ತೆ ನೋಡಮ್ಮ ನೈಋತ್ಯ, ಈ ಮದುವೆ ಹೇಗಾಯಿತು ಅಂತ ನಾನು ಕೇಳಲ್ಲ, ಆದರೆ ಈಗ ಆಗಿರೋ ಮದುವೆಗೆ ನೀನು ಕಾರಣ ಅಲ್ಲ ಅನ್ನೋದು ಮಾತ್ರ ನನಗೆ ಗೊತ್ತು.
ಈ ಮದುವೆಯಿಂದ ನಮಗೆ ಬೇಜಾರಾಗಿರೋದು ನಿಜ. ಇರೋ ಒಬ್ಬ ಮೊಮ್ಮಗನ ಮದುವೆನ ಅದ್ಧೂರಿಯಾಗಿ ಮಾಡಬೇಕು ಅಂತ ಆಸೆ ಇದ್ದದ್ದು ನಿಜನೂ. ಹಾಗೆ ಈಗ ನೀನು ನಮ್ಮನೆ ಸೊಸೆ ಅನ್ನೋದು ಕೂಡ ಅಷ್ಟೇ ನಿಜ. ನಮ್ಮನೆ ಸೊಸೆ ನೀನು ಅಂದಮೇಲೆ ನೀನು ನಮ್ಮನೆಗೆ ಸೇರಿದವಳೇ. ಆದರೆ ಒಂದು ಮಾತು, ಈ ಮನೆಯಲ್ಲಿ ಎಲ್ಲರೂ ನಿನ್ನ ಒಪ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಸಹನಾ ನಿನ್ನ ಮೇಲೆ ದಬ್ಬಾಳಿಕೆ ಮಾಡಬಹುದು. ನೀನು ಭಯ ಪಡೋ ಅವಶ್ಯಕತೆ ಇಲ್ಲ. ಈ ಮನೆ ಯಜಮಾನಿ ನಾನು ಇನ್ನೂ ಬದುಕಿದ್ದೀನಿ. ಸಹನಾ ನಕುಲ್ನ ಪ್ರೀತಿ ಮಾಡ್ತಿರೋದ್ರಿಂದ ನಿನ್ನ ನಕುಲ್ ಹೆಂಡತಿಯಾಗಿ ಒಪ್ಕೊಳ್ಳೋದು ತುಂಬ ಕಷ್ಟ. ಆದರೆ ಈಗ ಈ ಮನೆ ಜವಾಬ್ದಾರಿ ನಿನ್ನ ಹೆಗಲ ಮೇಲಿದೆ. ನೀನೇ ಸ್ವಲ್ಪ ಅನುಸರಿಸ್ಕೊಂಡು ಹೋಗಬೇಕು. ನಕುಲ್ ಸ್ವಲ್ಪ ಕೋಪಿಷ್ಟ, ಆದರೆ ಅವನ ಮನಸ್ಸು ಮಾತ್ರ ಹೂವಿನಷ್ಟೇ ಮೃದು. ಒಂದೊಂದು ಬಾರಿ ರೇಗಿದ್ರೂ ಮತ್ತೊಂದು ಬಾರಿ ಕಾಳಜಿ ಮಾಡ್ತಾನೆ. ಅದರಲ್ಲೂ ತಾಳಿ ಕಟ್ಟಿದ ಹೆಂಡತಿನ ಪುಟ್ಟ ಮಗು ಥರ ನೋಡ್ಕೋತಾನೆ ಎಂಬ ನಂಬಿಕೆ ಇದೆ ಅಂತ ಧೈರ್ಯ ಹೇಳಿದ್ರು ಅಜ್ಜಿ. ಅಜ್ಜಿ ಮಾತು ಕೇಳಿ ಅವಳಲ್ಲಿ ಹೊಸ ಭರವಸೆ ಮೂಡಿತು. ಊಟ ಮಾಡಿ ಹೊರಟವನ ತಡೆದಿತ್ತು ಅಜ್ಜಿಯ ಧ್ವನಿ. ಏನು ಎಂದು ತಿರುಗಿ ನೋಡಿದವನ ಬಳಿ ಬಂದು, ಈ ಮದುವೆ ಉದ್ದೇಶ ಏನು ಎಂದು ಕೇಳಲು ಸುಮ್ಮನೆ ಹೊರಟ ನಕುಲ್. ನಿಂತ್ಕೋ ನಕುಲ್, ನಿಜ ಹೇಳು, ನಿನ್ನ ಒಳಮರ್ಮ ಏನಿದೆ ನೋಡು. ಮತ್ತೊಂದು ಸಾರಿ ಕೇಳ್ತಾ ಇದ್ದೀನಿ, ನಿಜ ಹೇಳು. ಆ ಅಮಾಯಕಿ ಜೀವನ ಯಾಕೆ ಹಾಳು ಮಾಡ್ತಾ ಇದ್ದೀಯಾ? ಅಯ್ಯೋ, ನೀವು ಅಂದ್ಕೊಳ್ಳೋ ಥರ ಏನೂ ಇಲ್ಲ ಅಜ್ಜಿ. ಅವಳನ್ನು ನಾನು ಒಪ್ಪಿ ಮದುವೆ ಆಗಿದ್ದು, ಅವಳಂದರೆ ನನಗಿಷ್ಟ ಎಂದವನು, ನಿನ್ನ ಪ್ರಶ್ನೆ ಮುಗಿದಿದ್ರೆ ನನ್ನ ಹೆಂಡತಿ ಕೈಗೆ ಹಾಲು ಕೊಟ್ಟು ನನ್ನ ರೂಮ್ ಕಳಿಸು, ಸ್ವಲ್ಪ ಮಾತಾಡೋದಿದೆ ಎನ್ನುತ್ತಾ ರೂಮ್ ಸೇರಿದ ನಕುಲ್. ಹಾಲು ತೆಗೆದುಕೊಂಡು ರೂಮಿಗೆ ಬಂದವಳು ಏನೊಂದು ಹೇಳದೆ ಅವನ ಕೈಗೆ ಹಾಲಿನ ಲೋಟ ಕೊಟ್ಟವಳು, ನೋಡಿ ಸರ್, ನೀವು ನನ್ನ ಮದುವೆ ಆಗಿರೋ ಉದ್ದೇಶ ನಿಮ್ಮ ಮಗಳನ್ನು ನೋಡಿಕೊಳ್ಳೋಕೆ ಅನ್ನೋದು ನನಗೆ ಗೊತ್ತು. ಹಾಗಂತ ನಿಮ್ಗೆ ಹೆಂಡತಿಯಾಗಿ ನನ್ನ ಕರ್ತವ್ಯ ಕೂಡ ನಾನು ಮರೆಯೋಕೆ ಆಗಲ್ಲ ಎಂದು ಹೇಳುವ ಸಮಯಕ್ಕೆ ನಕುಲ್ ಕೈನಲ್ಲಿದ್ದ ಗಾಜಿನ ಹಾಲಿನ ಲೋಟ ನುಚ್ಚು ನೂರಾಗಿತ್ತು. ಕರ್ತವ್ಯ? ಏನು ಕರ್ತವ್ಯ ಪಾಲನೆ ಮಾಡ್ತೀಯಾ ನೀನು ಎಂದು ಜೋರಾಗಿ ಅವಳನ್ನು ತಳ್ಳಲು ಚೂರಾದ ಗಾಜಿನ ಮೇಲೆ ತನ್ನ ಅಂಗೈ ಊರಿ ಅಮ್ಮ ಎಂದು ಜೋರಾಗಿ ಚೀರಲು ನಕುಲ್ ಅವಳ ಪಕ್ಕ ಬಂದು ಅವಳ ಕೈಯನ್ನು ತನ್ನ ಕರವಸ್ತ್ರದಿಂದ ಶುಚಿಗೊಳಿಸುತ್ತಿರಲು ತನ್ನ ಕೈ ಬಿಡಿಸಿಕೊಂಡ ನೈರುತ್ಯ, ನೋಡಿ ಸರ್, ನನ್ನ ಜೀವನದಲ್ಲಿ ಯಾರಿಗೂ ಬೇಡವಾದ ನಾನು ಬದುಕಿದ್ದು ವ್ಯರ್ಥ. ಇಷ್ಟವಿಲ್ಲದ ಕಷ್ಟದ ಜೀವನ ನಿಮಗೆ ಬೇಡ. ತೋರಿಕೆಯ ಆರೈಕೆಯ ಅವಶ್ಯಕತೆ ಏನಿದೆ? ಇಲ್ಲಿರೋದು ನಾವಿಬ್ಬರು ಮಾತ್ರ. ಹಾಗಾಗಿ ನಟಿಸುವ ಅವಶ್ಯಕತೆ ಇಲ್ಲ. ಒಂದು ಪಕ್ಷ ನನ್ನ ಪ್ರಾಣ ಹೋದರೂ ಎನ್ನುವ ವೇಳೆಗಾಗಲೇ ನಕುಲ್ ಕೈ ಅವಳ ಬಾಯಿಯನ್ನು ಮುಚ್ಚಿತ್ತು. ಸರ್, ನನ್ನ ಜೀವನದಲ್ಲಿ ಯಾರಿಗೂ ಬೇಡವಾದ ನಾನು ಬದುಕಿದ್ದು ವ್ಯರ್ಥ. ಇಷ್ಟವಿಲ್ಲದ ಕಷ್ಟದ ಜೀವನ ನಿಮಗೆ ಬೇಡ. ತೋರಿಕೆಯ ಆರೈಕೆ ಅವಶ್ಯಕತೆ ಏನಿದೆ? ಇಲ್ಲಿರೋದು ನಾವಿಬ್ಬರು ಮಾತ್ರ. ಹಾಗಾಗಿ ನಟಿಸುವ ಅವಶ್ಯಕತೆ ಇಲ್ಲ ಒಂದು ಪಕ್ಷ ನನ್ನ ಪ್ರಾಣ ಹೋದರೂ ಎನ್ನುವ ವೇಳೆಗಾಗಲೇ ನಕುಲ್ ಕೈ ಅವಳ ಬಾಯಿಯನ್ನು ಮುಚ್ಚಿತ್ತು. ಅವನ ಕೈ ಸರಿಸಿದ ನೈರುತ್ಯ, ನನಗೆ ಪೂರ್ತಿ ಹೇಳೋಕೆ ಬಿಡಿ ಸರ್. ನಾನು ಬಂದು ನೀವು ಮದುವೆ ಆಗಿ ಅಂತ ಕೇಳ್ಕೊಂಡ್ನಾ? ಇಲ್ಲ ತಾನೇ. ಸುಮ್ಮನೆ ಕುಳಿತಿದ್ದ ನನ್ನ ಕೊರಳಿಗೆ ಕಟ್ಟಿದ್ದು ನೀವು ಸರ್. ನನಗೂ ಕೂಡ ಒಂದು ಮಾತು ಕೇಳದೆ. ಯಾಕೆ? ನಾನೊಬ್ಬಳು ಬಡವಿ, ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಾನಾ? ನಾನು ನನ್ನ ತಾಯಿ ಹೇಗೋ ನೆಮ್ಮದಿಯಾಗಿದ್ವಿ. ಬಡತನದಲ್ಲೂ ಸುಖವಾಗಿ ಜೀವನ ಸಾಗ್ತಾ ಇತ್ತು. ಆದರೆ ಆ ದೇವ್ರಿಗೆ ನಾವು ನೆಮ್ಮದಿಯಾಗಿ ಬಾಳೋದು ಇಷ್ಟ ಆಗಲಿಲ್ಲ ಅನಿಸುತ್ತೆ. ಅದಕ್ಕೆ ನಮ್ಮ ಜೀವನ ಸೂತ್ರವಿಲ್ಲದ ಗಾಳಿಪಟದ ಥರ ಆಗಿದೆ. ಅವಳು ಅಷ್ಟು ಹೇಳುತ್ತಿದ್ದರೂ ಇವನ ಗಮನ ಮಾತ್ರ ಕೈನಿಂದ ತೊಟ್ಟುಕುತ್ತಿದ್ದ ರಕ್ತದ ಮೇಲೆಯೇ ಇತ್ತು. ಅವಳ ಕೈ ನೋಡಿ ಅಲ್ಲಿಂದ ಎದ್ದು ಫಸ್ಟ್ ಏಡ್ ಬಾಕ್ಸ್ ತಂದು ಅವಳ ಕೈನಲ್ಲಿದ್ದ ರಕ್ತವನ್ನೆಲ್ಲ ಕ್ಲೀನ್ ಮಾಡಿ ಬ್ಯಾಂಡೇಜ್ ಮಾಡಿ ಕೈ ಬಿಟ್ಟ ಮೇಲೆಯೇ ಅವನಿಗೆ ಸಮಾಧಾನವಾಗಿತ್ತು. ಅಲ್ಲಿಯವರೆಗೆ ಅವಳಿಗಿಂತ ಇವನೇ ಹೆಚ್ಚಿನ ನೋವು ಸಂಕಟದ ಜೊತೆಗೆ ತಾನು ತಳ್ಳಿದ್ದ ಕಾರಣದಿಂದ ಆದ ಗಾಯಕ್ಕೆ ಪಶ್ಚಾತ್ತಾಪ ಕೂಡ ಸೇರಿತ್ತು. ಆದರೂ ತನ್ನ ಬಿಗುಮಾನ ಸಡಿಲಿಸಲಾರ. ಅವಳ ಮೇಲಿರುವ ಪ್ರೀತಿಗಿಂತ ವಿಕ್ರಮ್ ಮದುವೆ ಆಗಲು ಹೊರಟವಳ ಮೇಲಿನ ಕೋಪವೇ ಹೆಚ್ಚಾಗಿತ್ತು. ಸುಮ್ಮನೆ ಕುಳಿತು ನೋಡುತ್ತಿದ್ದವಳ ಗಮನ ನಕುಲ್ ಕಡೆಯೇ ಇತ್ತು. ಅವಳ ಆ ನೋವನ್ನು ತನ್ನದೇ ನೋವು ಎಂದು ಪರಿಗಣಿಸಿ ಅವನು ಪಡುತ್ತಿದ್ದ ಪಾಡು ನೋಡಿ ಇವನಿಗೆ ಕೋಪ ಮಾಡಿಕೊಂಡರೆ ಹೇಗೆ ಇರಬೇಕು ಎಂಬುದನ್ನು ನಾನು ಹೇಳಿಕೊಡಬೇಕು ಅನಿಸುತ್ತೆ. ನಾನಂದುಕೊಂಡಂತೆ ಇವನು ಒರಟು ಮನುಷ್ಯ ಅಲ್ಲ, ಇವನ ಮನದಲ್ಲೂ ಪ್ರೀತಿ ಕಾಳಜಿ ಎರಡೂ ಇದೆ ಎಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿದ್ದ ವೇಳೆಗೆ ಅವನೂ ಕೂಡ ಇವಳನ್ನು ನೋಡಿದ್ದ. ಇಬ್ಬರ ಕಣ್ಣುಗಳು ಆ ಸಮಯದಲ್ಲಿ ಬೆರೆತಿತ್ತು. ಅವಳ ಪಟಪಟ ಹೊಡೆಯುವ ಕಣ್ಣರೆಪ್ಪೆಗಳು, ಕೈಗೆ ನೋವಾಗಿದ್ದರ ಪರಿಣಾಮ ಕೆಂಪಾಗಿರುವ ಮುಖ, ನೀಳ ನಾಸಿಕ, ಕಿವಿಯಲ್ಲಿ ತೂಗುತ್ತಿರುವ ಪುಟ್ಟ ಜುಮುಕಿ, ಉಟ್ಟಿರುವ ತಿಳಿ ಗುಲಾಬಿ ಬಣ್ಣದ ಸೀರೆಯಲ್ಲಿ ನೋಡುತ್ತಾ ಕಳೆದು ಹೋಗುತ್ತಿದ್ದ ನಕುಲ್. ತಕ್ಷಣ ವಿಕ್ರಮ್ ಕಟ್ಟುವ ತಾಳಿಗೆ ಕೊರಳು ಕೊಟ್ಟು ಕುಳಿತವಳ ಮುಖ ಕಣ್ಣೆದುರು ಬಂದಿತ್ತು ಆ ಕ್ಷಣ. ಅವನ ಕೈ ಮುಷ್ಟಿ ಬಿಗಿ ಹಿಡಿದು ಎದುರಿಗಿದ್ದ ಗೋಡೆಗೆ ಗುದ್ದಿದ್ದ. ಆ ಗುದ್ದಿದ ರಭಸಕ್ಕೆ ಅವನ ಕೈನಿಂದ ಕೂಡ ರಕ್ತ ಪಳಾರನೆ ಚಿಮ್ಮಿತ್ತು. ಕ್ಷಣ ಮಾತ್ರದಲ್ಲಿ ಅವನ ಕೈ ರಕ್ತದಿಂದ ಜರ್ಜರಿತವಾಗಿತ್ತು. ಅವನ ಕೈ ನೋಡಿದವಳಿಗೆ ಜೀವವೇ ಬಾಯಿಗೆ ಬಂದಂತೆ ಆಗಿತ್ತು. ಕಾರಣ ಅರಿಯದೆ ಅವಳ ಕಣ್ಣಿಂದ ಹರಿಯುತ್ತಿತ್ತು ನಿಲ್ಲದ ಕಣ್ಣೀರು. ತನಗೆ ನೋವಾದಾಗ ಬಾರದೇ ಇದ್ದ ಕಣ್ಣೀರು ಅವಳ ಗಂಡನ ಕೈಲಾದ ಗಾಯವನ್ನು ನೋಡಿದ ತಕ್ಷಣ ಬಂದಿತ್ತು. ಅವಳ ಮನಸ್ಸು ಹಾಗೂ ಹೃದಯ ಅವಳಿಗೆ ಅರಿಯದಂತೆ ಅವನನ್ನು ತನ್ನ ಗಂಡ ಎಂದು ಒಪ್ಪಿಕೊಂಡಾಗಿತ್ತು. ಅವನ ಕೈ ಹಿಡಿದು ಕರವಸ್ತ್ರದಿಂದ ಒರೆಸುತ್ತಿರುವಾಗಲೇ ಕೈ ಕಸಿದು ಅವಳ ಕಡೆ ಸಿಟ್ಟಿನಿಂದ ನೋಡುತ್ತಾ, ಈ ನಾಟಕ ಎಲ್ಲ ನನ್ನ ಅಜ್ಜಿ ಹಾಗೂ ಪಾಪು ಮುಂದೆ ಮಾಡು. ಅವ್ರು ನಿನ್ನನ್ನು ಕುರುಡಾಗಿ ನಂಬ್ತಾರೆ. ಆದರೆ ಈ ನಕುಲ್ ಪುರೋಹಿತ್ ಮುಂದೆ ನಿನ್ನ ಆಟ ನಡೆಯೋಲ್ಲ. ಅದಕ್ಕೆ ನಾನು ಅವಕಾಶ ಕೂಡ ಕೊಡಲ್ಲ ಎಂದವನೇ ಅವಳನ್ನು ಮಂಚದ ಮೇಲೆ ತಳ್ಳಿ ಬಾಲ್ಕನಿಗೆ ಹೋಗಿ ನಿಂತಿದ್ದ.
ಬಾಲ್ಕನಿಯಲ್ಲಿ ನಿಂತ ನಕುಲ್ ಮನ ಕದಡಿ ರಾಡಿ ಆಗಿತ್ತು. ಪ್ರೀತಿಯಿಂದ ಒಪ್ಪಿಕೊಂಡು ನಕುಲ್ ಸಾಮ್ರಾಜ್ಯದ ಒಡತಿಯಾಗುವ ಕನಸು ಕಂಡಿದ್ದೆ ನಾನು. ನೀನು ನನಗೆ ಬಗೆದದ್ದು ದ್ರೋಹ. ಆ ದ್ರೋಹಿ ವಿಕ್ರಮ್ ಜೊತೆ ಸಪ್ತಪದಿ ತುಳಿಯೋಕೆ ಹೋಗಿದ್ದೆ. ನಿನಗೇನು ಸಹಾಯ ಬೇಕಿದ್ರೂ ನಾನು ಮಾಡ್ತಾ ಇದ್ದೆ. ನನಗೆ ಒಂದು ಮಾತು ತಿಳಿಸಿಲ್ಲ ನೀನು. ಆದರೂ ನಿನ್ನ ಹಿಂಸಿಸೋಕೆ ನನ್ನಿಂದ ಆಗ್ತಿಲ್ಲ ಎಂದವನು ಅದು ಎಷ್ಟು ಹೊತ್ತು ಪೂರ್ಣಚಂದಿರನನ್ನು ನೋಡುತ್ತಾ ತಂಗಾಳಿಗೆ ಎದುರಾಗಿ ನಿಂತಿದ್ದನೋ ಅವನಿಗೇ ತಿಳಿದಿರಲಿಲ್ಲ. ಎಚ್ಚರವಾದಾಗ ಒಳಬರಲು ಮಂಚದ ಒಂದು ಮೂಲೆಯಲ್ಲಿ ತನ್ನ ತಲೆಯಿಟ್ಟು ಶಾಂತತೆಯಿಂದ ಮಲಗಿರುವವಳ ಬಳಿ ಹೋಗಿ ಅವಳ ತಲೆ ನೇವರಿಸಿ ಅವಳ ಮುಖವನ್ನು ನೋಡಲು ಇನ್ನೂ ಹಸಿ ಕಣ್ಣೀರಿನ ಕಲೆ ಹಾಗೆಯೇ ಇತ್ತು. ಕುಳಿತಲ್ಲಿಯೇ ಅವಳಿಗೆ ಬೆಡ್ಶೀಟ್ ಹೊದಿಸಿ ಹಾಸಿಗೆಯ ಮೇಲೆ ಅಡ್ಡಾದರೂ ನಿದ್ರೆ ಹಠ ಮಾಡಿದಂತೆ ತನ್ನಿಂದ ದೂರವೇ ಉಳಿದಿತ್ತು. ನಿದ್ದೆ ಬರದೇ ಇದ್ದಿದ್ದರಿಂದ ಬಹುಬೇಗ ಎಚ್ಚರವಾಗಿತ್ತು. ಮಂಚದ ಬದಿಯಲ್ಲಿ ಎಚ್ಚರವಿಲ್ಲದೆ ಮಲಗಿದ್ದಾಳೆ ಮನದರಸಿ. ಆದರೂ ಕೋಪದ ಮುಖವಾಡ ಹೊತ್ತು ನಿನ್ನೆ ಹೊಡೆದಿದ್ದ ಗಾಜಿನ ಚೂರನ್ನು ಕ್ಲೀನ್ ಮಾಡಲು ನೋಡಿದವನಿಗೆ ಅಚ್ಚರಿ, ಅಲ್ಲಿ ಎಲ್ಲ ಕ್ಲೀನ್ ಮಾಡಲಾಗಿತ್ತು. ರಾತ್ರಿಯೇ ನೈರುತ್ಯ ಅದನ್ನು ಕ್ಲೀನ್ ಮಾಡಿ ನಕುಲ್ ಬಳಿ ಮಾತಾಡಲು ಕಾದು ಸುಸ್ತಾಗಿ ಮಂಚದ ಬದಿಯಲ್ಲಿಯೇ ಮಲಗಿದ್ದಳು. ಮಲಗಿದ್ದವಳಿಗೆ ಎಚ್ಚರ ಮಾಡದೆ ಅಡುಗೆ ಮನೆಗೆ ಹೋಗಿ ಬಿಸಿ ಬಿಸಿ ಕಾಫಿ ತಯಾರು ಮಾಡಿ ಅಜ್ಜಿಗೆ ಒಂದು ಲೋಟ ಕಾಫಿ ಕೈಗೆ ಕೊಡಲು ಅಜ್ಜಿ ಅಚ್ಚರಿಯಿಂದ, ಏನಿವತ್ತು ಪ್ರಳಯ ಆಗೋ ಮುನ್ಸೂಚನೆ ಇದೆ, ನೀನು ಕಾಫಿ ನಮಗೋಸ್ಕರ ಮಾಡಿದೀಯಾ ಅಂದರೆ ನಂಬೋಕಾಗ್ತಿಲ್ಲ, ಸೂರ್ಯ ಸರಿಯಾಗಿ ಪೂರ್ವದಲ್ಲಿ ಹುಟ್ಟಿದ್ದಾನಾ ಎಂದು ವ್ಯಂಗ್ಯವಾಡಿ ಕಾಫಿ ಪಡೆದಿತ್ತು. ಮತ್ತೊಂದು ಲೋಟ ಕಾಫಿ ಹಿಡಿದು ಹೊರಟವನನ್ನು ಹಿಂಬಾಲಿಸಿಕೊಂಡು ಹೊರಟ ಅಜ್ಜಿ ಅವನ ಮದುವೆ ಬಗ್ಗೆ ತಿಳಿಯುವ ಕುತೂಹಲ ಇತ್ತು. ಗಂಡ ಹೆಂಡತಿಯ ಅನ್ಯೋನ್ಯತೆ ಪರೀಕ್ಷೆ ಮಾಡಲು ಮೊದಲ ಹೆಜ್ಜೆ ಇಟ್ಟಿತ್ತು. ಅಜ್ಜಿ ಬರುವುದನ್ನು ನೋಡಿದ ನಕುಲ್ ಅವಸರವಾಗಿ ಬೆಡ್ರೂಮ್ಗೆ ಬಂದು ಮಂಚದ ತುದಿಯಲ್ಲಿ ಮಲಗಿದ್ದವಳನ್ನು ಮೆಲ್ಲಗೆ ಎತ್ತಿ ಹಾಸಿಗೆಯ ಮೇಲೆ ಮಲಗಿಸಿ ತಲೆ ನೇವರಿಸುತ್ತಾ ಅವಳನ್ನು ಪ್ರೀತಿಯಿಂದ ನೈರುತ್ಯ ತಗೋ ಕಾಫಿ ಎಂದು ಎಚ್ಚರಿಸಿದ್ದ. ನಿಧಾನವಾಗಿ ಎಚ್ಚರ ಆದವಳಿಗೆ ನಿನ್ನೆಯ ಘಟನೆ ಫಿಲಂ ರೀಲಿನಂತೆ ಕಣ್ಮುಂದೆ ಬಂದು ಕಾಫಿಯನ್ನು ಅವನ ಕೈನಿಂದ ಪಡೆದು ಯಾವುದೋ ಅದ್ಭುತ ನೋಡುವವಳಂತೆ ನೋಡುತ್ತಾ ಕೆಲಕಾಲ ಇಹದ ಯೋಚನೆ ಬಿಟ್ಟು ಪ್ರೇಮಲೋಕಕ್ಕೆ ಹೋಗಿ ಅರೆ ಕ್ಷಣದಲ್ಲಿ ಆಚೆ ಬಂದು ಏನೋ ಮಾತಾಡಲು ಬಾಯಿ ತೆರೆಯುವ ಮುಂಚೆಯೇ ಅವಳ ತುಟಿಗೆ ತುಟಿ ಸೇರಿಸಿದ್ದ ನಕುಲ್. ಅದನ್ನು ನೋಡಿದ ಅಜ್ಜಿ ನಗುಮುಖದಿಂದ ನನ್ನ ಮೊಮ್ಮಗನ ಜೀವನ ಒಂದು ಕಡೆ ಸರಿ ಹೋಯಿತು ಎಂದು ಖುಷಿಪಟ್ಟರೆ ನಕುಲ್ನ ದಿಢೀರ್ ವರ್ತನೆಗೆ ತುಸು ಗಾಬರಿಪಟ್ಟಳು ನೈರುತ್ಯ. ಅಜ್ಜಿ ಅಲ್ಲಿಂದ ಹೋದದ್ದನ್ನು ಗಮನಿಸಿದ ನಕುಲ್, ಸಾರಿ, ಅದು ಅಜ್ಜಿ ನಾವಿಬ್ಬರು ಖುಷಿಯಾಗಿ ಇರ್ತೀವಾ ಅಥವಾ ನಾಟಕ ಆಡ್ತಾ ಇದ್ದೀವಾ ಅಂತ ಚೆಕ್ ಮಾಡೋಕೆ ಬಂದಿದ್ರು. ಸೊ ಈ ವಯಸ್ಸಲ್ಲಿ ಅವ್ರಿಗೆ ನೋವು ಕೊಡೋಕೆ ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಈ ನಾಟಕದ ಅವಶ್ಯಕತೆ ಇತ್ತು. ಇದನ್ನು ನೀನು ಹೇಗೆ ತಗೋತೀಯೋ ಗೊತ್ತಿಲ್ಲ, ಆದರೆ ನನ್ನ ಮೇಲೆ ದಬ್ಬಾಳಿಕೆ ಮಾಡೋಕೆ ಮಾತ್ರ ಬರಬೇಡ, ಅರ್ಥ ಆಯಿತು ಅನ್ಕೋತೀನಿ ಎಂದವನು ಅವಳಿಗೆ ಒಂದೂ ಮಾತಾಡಲು ಅವಕಾಶ ಕೊಡದೆ ಸೀದಾ ಸ್ನಾನದ ಮನೆಯತ್ತ ನಡೆದಿದ್ದ. ಅವನು ಹೇಳಿದ ಮಾತನ್ನೇ ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತಾ ತನ್ನ ಹಣೆಬರಹಕ್ಕೆ ಶಪಿಸಿಕೊಳ್ಳುತ್ತಾ ಅಜ್ಜಿಯ ಬಳಿ ಹೋಗಿ ವಿಧಿ ಪುಟ್ಟನ ಸ್ಕೂಲ್ಗೆ ರೆಡಿ ಮಾಡ್ತೀನಿ. ಇವ್ರ ಬಗ್ಗೆ ಯೋಚನೆ ಮಾಡೋಕೆ ಹೋದರೆ ನನ್ನ ತಲೆ ಕೆಡುತ್ತಷ್ಟೆ. ನಾನು ಯಾಂತ್ರಿಕವಾಗಿ ಈ ಮನೆಯ ಸೊಸೆಯಾಗಿ ನನ್ನ ಜವಾಬ್ದಾರಿ ಮರೆಯದೆ ಸಂಸ್ಕಾರ ಇರುವ ಹೆಣ್ಣು ಮಗಳ ಥರ ನಡೆದುಕೊಳ್ಳುವುದು ನನ್ನ ಧರ್ಮ ಎಂದುಕೊಂಡವಳು ಅಜ್ಜಿಯ ರೂಮಿಗೆ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಬಾಗಿಲಿಗೆ ನೀರು ಹಾಕಿ ತುಳಸಿ ಕಟ್ಟೆ ಹಾಗೆ ಹೊಸ್ತಿಲ ಮುಂದೆ ಅಂದದ ರಂಗೋಲಿ ಹಾಕಿ ಮನೆಯ ಮುಂದೆ ಬೆಳೆದಿದ್ದ ಬಣ್ಣ ಬಣ್ಣದ ಹೂವುಗಳಲ್ಲಿ ಕೆಲವೊಂದನ್ನು ಆರಿಸಿ ದೇವರ ಮನೆ ಶೃಂಗರಿಸಿದವಳು ಅಜ್ಜಿಗೆ ಮಂಗಳಾರತಿ ನೀಡಿ ನಿಂಗಮ್ಮನ ಜೊತೆ ಸೇರಿ ಬಹು ಆಸೆಯಿಂದ ಬಿಸಿಬೇಳೆಬಾತ್ ತಯಾರಿಸಿ ವಿಧಿಯನ್ನು ಎಚ್ಚರಿಸಿ ಅವಳನ್ನು ಸ್ಕೂಲ್ಗೆ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ಜೋಡಿಸಿ ನಕುಲ್ನನ್ನು ತಿಂಡಿಗೆ ಕರೆಯುವಂತೆ ಅಜ್ಜಿ ಹೇಳಿದಾಗ ಮುಖವನ್ನು ಕುಂಬಳಕಾಯಿ ಗಾತ್ರಕ್ಕೆ ಮಾಡಿಕೊಂಡು ನಕುಲ್ ರೂಮ್ ಒಳಹೋಗುವುದಕ್ಕೂ ಅವನು ಬಾಗಿಲು ತೆಗೆದು ಹೊರಬರುವುದಕ್ಕೂ ಒಂದೇ ಆಗಿತ್ತು. 6 ಅಡಿ ಎತ್ತರದ ನಕುಲ್ನ ಈ 5 ಅಡಿ ನೈರುತ್ಯ ಜಿಮ್ ಮಾಡಿ ದಂಡಿಸಿದ ಉಕ್ಕಿನ ದೇಹಕ್ಕೆ ಗುದ್ದಿದ ತಕ್ಷಣ ತಲೆ ಗಿರ್ರನೆ ತಿರುಗಿ ರೊಪ್ಪನೆ ಬೀಳಬೇಕಾದವಳ ನಡು ಹಿಡಿದು ನಿಲ್ಲಿಸಿದ್ದ. ಸದ್ಯ ಬೀಳಲಿಲ್ಲ ಎಂದುಕೊಂಡವಳು ಹಿಡಿದ ನಕುಲ್ ಕೈ ಗಮನಿಸಿದವಳ ಮುಖ ಕೆಂಪಾದರೆ ಕೈ ಹಿಡಿದ ನಕುಲ್ ಹಿಡಿತ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸುತ್ತಿತ್ತು. ಅವನ ಆ ಹಿಡಿತ ಅವಳಿಗೆ ನೋವನ್ನು ಉಂಟು ಮಾಡಿತ್ತು. ಕೈ ಬಿಡಿ ಸರ್ ಎಂದವಳು ಅವನು ಬಿಟ್ಟ ಮೇಲೆ ಆ ಕೈ ರಕ್ತ ಹೊರಹೊಮ್ಮುವಂತೆ ಕೆಂಪಾಗಿತ್ತು. ಕೋಪದಿಂದ ರೂಮಿಗೆ ಕರೆದುಕೊಂಡು ಹೋದವನು ಅವಳನ್ನು ಮೇಲಿಂದ ಕೆಳಕ್ಕೆ ಒಂದೆರಡು ಬಾರಿ ನೋಡಿದವನಿಗೆ ಅವಳು ಈಗ ತಾನೇ ಪೂಜೆ ಮುಗಿಸಿ ಬಂದಿರುವುದು ಗೊತ್ತಾಗಿತ್ತು. ಮುಖದಲ್ಲಿ ಮಿನುಗುತ್ತಿದ್ದ ಮಂದಹಾಸ, ಚಂದ್ರನ ಹೊಳಪಿನಲ್ಲಿ ಅವಳು ಬೆಳದಿಂಗಳ ಚೆಲುವೆ. ಮಗುವಿನಂತೆ ಮುದ್ದಾಗಿ ಇದ್ದವಳ ಮೇಲೆ ಮುದ್ದು ಮಾಡುವ ಮನಸ್ಸಿದ್ದರೂ ಜಿಪುಣ ಅವಳನ್ನು ನೋಯಿಸಲೇಬೇಕು ಎಂದು ಮೊದಲೇ ತೀರ್ಮಾನಿಸಿದ್ದನಲ್ಲವೇ. ಅವಳಿಗೆ ನೋವು ನೀಡುವ ಯಾವ ವಿಷಯ ಸಿಕ್ಕರೂ ಅದನ್ನು ಉಪಯೋಗಿಸಿಕೊಳ್ಳುವುದೇ ಅವನ ಕಾಯಕವಾಗಿತ್ತು. ಯಾವುದನ್ನೂ ಯೋಚಿಸದ ನಕುಲ್ ಅವಳಿಗೆ ನೋವು ಕೊಡಲು ತನ್ನಲ್ಲಿ ತಾನೇ ತೀರ್ಮಾನಿಸಿಕೊಂಡಿದ್ದ. ಸುಮ್ಮನೆ ನಿಂತವಳ ಎದುರು ಅವಳ ಭುಜ ಹಿಡಿದು ತನ್ನತ್ತ ತಿರುಗಿಸಿಕೊಂಡು, ಏನ್ ಮೇಡಂ, ನನ್ನ ಹೆಂಡತಿಯಾಗಿ ಈ ಮನೆಯ ಯಜಮಾನಿ ಆಗೋಕೆ ಟ್ರೈನಿಂಗ್ ತಗೋತಾ ಇದ್ದೀರಾ? ಜಾಸ್ತಿ ಯೋಚಿಸೋಕೆ ಹೋಗಬೇಡಿ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನೀನು ಯಾವತ್ತಿದ್ರೂ ನನ್ನ ಮಗುವಿಗೆ ಒಂದು ಪಕ್ಷ ತಾಯಿಯಾಗಿರಬಹುದು. ನನ್ನ ಹೆಂಡತಿ ಆಗಲು ಈ ಜನ್ಮದಲ್ಲಿ ಅಲ್ಲ, ಬರುವ ಜನ್ಮದಲ್ಲಿ ಕೂಡ ಅವಕಾಶ ಕೊಡಲ್ಲ. ಅಷ್ಟಕ್ಕೂ ಈ ಮನೆ ಬೆಳಗೋ ಸೊಸೆ ಥರ ಅಲಂಕಾರ ಯಾಕೆ ಬೇಕಿತ್ತು ನಿನಗೆ? ಬೇಕಾಗಿರೋ ಹಣ ನಾನು ಕೊಡ್ತಾ ಇದ್ದೆ. ಈ ನಾಟಕದ ಅಗತ್ಯ ಏನಾದರೂ ಅವಶ್ಯಕತೆ ಇತ್ತಾ? ಅಜ್ಜಿ ನಂಬ್ತಾರೆ ನಿನ್ನ. ಅವರ ಭಾವನೆ ಜೊತೆ ಆಟ ಆಡಬೇಡ. ಅವ್ರಿಗೆ ಮೋಸ ಮಾಡೋರನ್ನ ಕಂಡು ಹಿಡಿದು ಶಿಕ್ಷಿಸೋಕೆ ಬರಲ್ಲ. ಎಲ್ಲರನ್ನೂ ಕುರುಡರ ಥರ ನಂಬ್ತಾರೆ. ಹಾಗೆ ನಂಬಿಸಿ ನಂಬಿಸಿ ಮೋಸ ಮಾಡಿದಾಗ ಅವ್ರಿಗದನ್ನು ತಡೆಯೋ ಶಕ್ತಿ ಇಲ್ಲದೆ ಭಾವೋದ್ವೇಗಕ್ಕೆ ಒಳಗಾದರೆ ಏನು ಮಾಡೋದು? ಸೊ ನಿನ್ನ ಲಿಮಿಟ್ನಲ್ಲಿ ನೀನಿರು. ನಿನಗೆ ಏನು ಸಹಾಯ ಬೇಕೋ ಅದನ್ನು ನನ್ನ ಹತ್ರನೇ ಕೇಳು. ಹೋಗಿ ಹೋಗಿ ಆ ನಿನ್ನ ಸೋದರ ಮಾವನ ಬಳಿ ಕೇಳಬೇಡ ಎನ್ನುವ ವೇಳೆಗೆ ಕುಸಿದು ಬಿದ್ದಿದ್ದಳು ನೈರುತ್ಯ.
ಅವಳು ದೊಪ್ಪೆಂದು ಬಿದ್ದ ಶಬ್ದಕ್ಕೆ ಹಿಂತಿರುಗಿ ನೋಡಿದ ನಕುಲ್ ಓಡಿ ಬಂದು ಅವಳನ್ನು ಎತ್ತಿ ಮಂಚದ ಮೇಲೆ ಮಲಗಿಸಿ ಎಚ್ಚರಿಸಲು ನೋಡಿದಾಗ ನಿಧಾನಕ್ಕೆ ಕಣ್ಣು ಬಿಟ್ಟ ನೈರುತ್ಯಾ ಕಣ್ಣಿಂದ ಸುರಿಯುತ್ತಿತ್ತು ನಿಲ್ಲದ ಕಣ್ಣೀರು. ಕೂಡಲೇ ಅವಳ ತಲೆ ನೇವರಿಸುತ್ತಾ ಕುಳಿತವನು ಅಲ್ಲಿಂದ ಎದ್ದು ಹೋಗಲು ಹೊರಟಾಗ ಅವನನ್ನು ತಡೆದ ನೈರುತ್ಯಾ, ಸರ್, ನನ್ನಿಂದ ನಿಮಗೇನಾದರೂ ಗೊತ್ತೋ ಅಥವಾ ಗೊತ್ತಿಲ್ಲದೆ ಏನಾದರೂ ಅನ್ಯಾಯ ಮಾಡಿದ್ದೀನಾ? ಬದುಕಿರುವಾಗಲೇ ಯಾಕೆ ಈ ಥರ ಚಿತ್ರಹಿಂಸೆ ಮಾಡ್ತಾ ಇದ್ದೀರಾ? ನಿಮಗೆ ನನ್ನ ಮದುವೆ ಆಗಲು ಇಷ್ಟವಿಲ್ಲದೆ ಇದ್ದರೆ ನಿಮಗೆ ಆ ಮದುವೆಯ ನಾಟಕದ ಅಗತ್ಯ ಏನಿತ್ತು? ನಿಮ್ಮ ಆಸ್ತಿ ಅಂತಸ್ತಿಗೆ ತಕ್ಕ ಹೆಣ್ಣು ನಾನಲ್ಲ. ನಾನು ಯಾವ ಆಡಂಬರದ ಜೀವನವನ್ನು ನಿರೀಕ್ಷೆ ಮಾಡುವುದೂ ಇಲ್ಲ. ಸಂಬಂಧಕ್ಕೆ ಬೆಲೆ ಇಲ್ಲದ ಮೇಲೆ ನೀವು ನನಗೆ ತಾಳಿ ಕಟ್ಟುವ ಅನಿವಾರ್ಯತೆ ಏನಿತ್ತು? ನಿಮ್ಮ ದೃಷ್ಟಿಯಲ್ಲಿ ನಾನೊಬ್ಬಳು ಸೇವಕಿ, ದಾಸಿ ಆದಮೇಲೆ ನನ್ನ ಬಗ್ಗೆ ಕನಿಕರ ತೋರಿಸುವ ಅಗತ್ಯ ಏನಿತ್ತು? ನನಗೆ ನಿಮ್ಮ ಕಾಳಜಿ ಬೇಡ. ಸನಿಹದಲ್ಲಿದ್ದರೆ ನಿಮಗೆ ಕಷ್ಟ ಆಗಬಹುದು. ಹಾಗಾಗಿ ನಾನು ದೂರ ಎಲ್ಲಾದರೂ ಹೋಗಿ ಜೀವನ ಮಾಡ್ತೀನಿ. ದಯವಿಟ್ಟು ಇಲ್ಲಿಂದ ನನಗೆ ಹೋಗೋಕೆ ಬಿಡಿ ಎಂದವಳು ಅವನ ಉತ್ತರಕ್ಕಾಗಿ ಅವನನ್ನೇ ಎದುರು ನೋಡುತ್ತಿರಲು, ನೋಡು, ನಿನ್ನ ಜಾಗದಲ್ಲಿ ಯಾರೇ ಇದ್ದರೂ ನಾನು ಇದೇ ಕೆಲಸ ಮಾಡ್ತಿದ್ದೆ ಎಂದು ಹೇಳಿದರೂ ಅವನ ಮನದಲ್ಲಿರುವ ಅಂತರಂಗಕ್ಕೆ ಮಾತ್ರ ಗೊತ್ತು ನೈರುತ್ಯಾ ನಕುಲ್ ಜೀವನದಲ್ಲಿ ಅವನ ಪ್ರಾಣಕ್ಕಿಂತ ಹೆಚ್ಚು ಎನ್ನುವುದು. ವಿಕ್ರಮ್ ಒಂದು ಪಕ್ಷದಲ್ಲಿ ನೈರುತ್ಯಾಗೆ ತಾಳಿ ಕಟ್ಟಿದ್ದರೆ ಈ ನಕುಲ್ ಅರೆ ಹುಚ್ಚನಾಗಿ ಜೀವನ ಮಾಡ್ತಾ ಇದ್ದ ಅಂತ. ಏನು ಅಂತ ಹೇಳೋದು, ಹೇಗೆ ಇವಳಿಗೆ ಅರ್ಥ ಮಾಡಿಸೋದು? ನಿನ್ನ ಮೇಲಿನ ಕಾಳಜಿಗೆ ನಿನ್ನ ಮದುವೆ ಆಗಲಿಲ್ಲ, ನಿನಗೆ ಬುದ್ಧಿ ಕಲಿಸೋಕಂತಾನೆ ಮದುವೆ ಆಗಿದ್ದು ಅಂತ. ಸುಹಾಸ್ಗೆ ಸರಳ ಹೇಳಿದ್ದು ನಿಜ ಇರಬೇಕು. ಕೇವಲ ಹಣಕ್ಕಾಗಿ ನನ್ನ ಗಂಡನನ್ನು ಮದುವೆ ಆಗು ಅಂತ ಅವರ ಅತ್ತೆ ಮಗಳು ಕಾಡುತ್ತಾ ಇರುತ್ತಾಳೆ ಎಂದು. ವಿಕ್ರಮ್ ಯಾವಾಗಲೂ ಹೇಳಿದ ಸುಳ್ಳು ಮಾತನ್ನೇ ನಂಬಿದ ಸರಳ ಅವಳನ್ನು ಕರೆದುಕೊಂಡು ಬರಲು ಹೋಗಿದ್ದ ಸುಹಾಸ್ಗೆ ಹೇಳಿದಾಗ ಸುಹಾಸ್ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದ ನಕುಲ್ಗೆ ಇವರ ಸಂಭಾಷಣೆ ಕೇಳಿಸಿತ್ತು. ಅದನ್ನು ನೈರುತ್ಯಾ ಬಳಿಯೇ ಕೇಳಿದ್ದರೆ ಈ ಸಮಸ್ಯೆ ಉದ್ಭವಿಸುವಂತೆಯೇ ಇರಲಿಲ್ಲ. ಗ್ರಹಚಾರ ಯಾರನ್ನು ತಾನೇ ಬಿಟ್ಟೀತೆ? ದೇವರು ಆಡುವ ಪಗಡೆ ಆಟದಲ್ಲಿ ನಾವು ನಿಮಿತ್ತ ಮಾತ್ರ ಎಂದುಕೊಂಡವನು. ಸರಿ, ನಮ್ಮ ಜೊತೆನೇ ಇದ್ದು ಅತಿ ನಯ ನಾಜೂಕು ವಿನಯ ಎಲ್ಲ ರೀತಿಯಿಂದಲೂ ನಮ್ಮನ್ನ ಕಟ್ಟಿ ಹಾಕಿ ಆಟ ಆಡಿಸಬೇಕು ಅಂದ್ಕೊಂಡಿದ್ದೀಯಾ? ಅಂಥ ಕನಸು ಕೂಡ ಕಾಣಬೇಡ. ನಿನ್ನನ್ನು ನಂಬಿ ಎಲ್ಲ ಅಧಿಕಾರ ನಿನ್ನ ಕೈಲಿಟ್ಟು ನಾವು ಹಿಮಾಲಯಕ್ಕೆ ತಪಸ್ಸಿಗೆ ಹೋಗ್ತೀವಿ ಅಂತ ತಿಳ್ಕೊಂಡಿದ್ದೀಯಾ? ನೀನು ಅಂದ್ಕೊಂಡಿರೋ ಥರ ಮೂರ್ಖ ನಾನಲ್ಲ. ಹಾಗಾದರೆ ನಿಮಗೆ ತಾಳಿ ಕಟ್ಟಿ ಅಂತ ನಾನೇನು ಬೇಡ್ಕೊಂಡಿರಲಿಲ್ಲ. ನೀವಾಗಿ ತಾಳಿ ಕಟ್ಟಿದ್ದು. ಅಷ್ಟಕ್ಕೂ ನೀವು ನನ್ನ ಮದುವೆ ಆಗ್ತೀರಾ ಅಂತ ನಂಗೆ ಗೊತ್ತಿರಲೇ ಇಲ್ಲ. ಉಪಕಾರ ಆಯಿತು ನಕುಲ್ ನಿಮ್ಮಿಂದ, ನನ್ನ ಜವಾಬ್ದಾರಿ ತಗೊಂಡಿದ್ದಕ್ಕೆ. ಪ್ರತಿದಿನ ಪ್ರತಿಕ್ಷಣ ಅವಮಾನದಿಂದ ಬೆಂದು ಬಳಲಿ ಸಾಯೋದ್ಕಿಂತ ಒಂದೇ ಬಾರಿ ಪ್ರಾಣ ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು. ಅಷ್ಟಕ್ಕೂ ನಿಮ್ಮನ್ನು ಯಾರು ಮದುವೆ ಆಗಿ ಎಂದದ್ದು ಎನ್ನುತ್ತಾ ಉದ್ದಟತನದಿಂದ ಕೇಳಲು ಎದುರು ನಿಂತಿದ್ದ ಅವಳ ಕೋಮಲ ಕೆನ್ನೆಗೆ ರಪ್ಪನೆ ಚಟೀರೆಂದು ಹೊಡೆದಿದ್ದ ನಕುಲ್. ಆ ಹೊಡೆತಕ್ಕೆ ನೈರುತ್ಯಾ ಬಾಯಿಯಿಂದ ಜಿನುಗಿತ್ತು ರಕ್ತ. ಮುಂದುವರೆಯುವುದು.